ಎಲ್ರಿಗೂ ನಮಸ್ಕಾರ. ಈ ವ್ಲಾಗ್ನಲ್ಲಿ ನನ್ನ ದಿನನಿತ್ಯದ ಜಪಾನಿನ ಬದುಕನ್ನು ಸಿಂಪಲ್ಲಾಗಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Just Indian mom's routine in Japan. ಪ್ರತಿದಿನ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡಿ, ಮಗನನ್ನು ಸ್ಕೂಲಿಗೆ ರೆಡಿ ಮಾಡಿ ಬಸ್ ಸ್ಟಾಪ್ ಹತ್ರ ಕಳಿಸಿ, ಆಮೇಲೆ ನನ್ನ ದಿನನಿತ್ಯದ ರೊಟೀನ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಸ್ವಲ್ಪ ಸಮಯ ಇದ್ದ ಕಾರಣ ನಮ್ಮ ಮನೆ ಪಕ್ಕದಲ್ಲೇ ಈ ಥರ ಒಂದು ರಿವರ್ ಇದೆ. ಸೊ ನನಗೆ ಯಾಕೋ ಇಲ್ಲಿ ಬರ್ಡ್ಸ್ನ ಎಲ್ಲ ನೋಡಿ ಚಿಲಿಪಿಲಿ ಕಲರವ ಕೇಳಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಅಲ್ಲಿ ಬಂದು ನಿಂತ್ಕೊಂಡೆ. ಅದನ್ನು ಒಂದು ಮೆಮೊರಿಯಾಗಿ ಸೆರೆ ಹಿಡಿಯೋಣ ಅಂತ ವಿಡಿಯೋ ಮಾಡಿದೆ. ತುಂಬ ಖುಷಿ ಆಗ್ತಾಯಿತ್ತು ಬೆಳ ಬೆಳಗ್ಗೆ ಈ ಹಕ್ಕಿಗಳು ಹಾಡಾಡ್ತಾ ಇರೋದು ಎಷ್ಟು ಚೆಂದ ಅನಿಸುತ್ತೆ ನೋಡಿ. ಪ್ರಕೃತಿಯ ಮಡಿಲಲ್ಲಿ ನಾವು ಕಳೆದೋಗ್ಬಿಡ್ತೀವಿ ಕೆಲವೊಂದು ಕೆಲವೊಮ್ಮೆ. ಇಲ್ಲಿ ಎಲ್ಲ ಈಗ ಎಲ್ಲ ಬಳ್ಳಿಗಳು, ಗಿಡ ಮರಗಳೆಲ್ಲ ಒಣಗೋಗಿದೆ. ಯಾಕಂದರೆ ಈಗ ಚಳಿಗಾಲ ಶುರುವಾಗಿದೆ. ಹಾಗಾಗಿ ಬೆಳಗ್ಗೆ ಎಂಟೂವರೆಗೆಲ್ಲ ಬಸ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಜಪಾನ್ನಲ್ಲಿ ರುಟೀನ್ ತುಂಬ ಡಿಸಿಪ್ಲಿನ್ ಆಗಿರುತ್ತೆ. ಟೈಮ್ ಕರೆಕ್ಟಾಗಿ ಫಾಲೋ ಮಾಡಬೇಕು. ಈ ಥರ ಪೀಸ್ಫುಲ್ಲಾಗಿ ನಾವು ನಮ್ಮ ಮೈಂಡಿಗೆ ಎಷ್ಟು ಕಾಮ್ ಕೊಡುತ್ತೆ ಅಲ್ವಾ. ಡೈಲಿ ಈ ಥರ ಬರೋಕ್ಕಾಗಲ್ಲ, ಯಾಕಂದರೆ ಬ್ಯುಸಿಯಾಗಿ ಲೈಫ್ ನಡೀತಾ ಇರುತ್ತೆ. ಇವತ್ತೊಂದಿನ ಈ ಥರ ಟೈಮ್ ಸಿಕ್ತು ನನಗೆ. ಯಾವಾಗಲೂ ಈ ರಿವರಲ್ಲಿ ನೀರು ಹೀಗೆ ಇರುತ್ತೆ, ಕಡಿಮೆನೂ ಆಗಲ್ಲ, ಹೆಚ್ಚು ಆಗಲ್ಲ. ತುಂಬ ಚಳಿ ಕೂಡ ಇತ್ತು. ಆ ಕಡೆ ಎಲ್ಲ ಒಂದು ಬೆಟ್ಟ ಇದೆ. ಆ ಬೆಟ್ಟ ತುಂಬ ಮರಗಳು ಕಾಣಸಿಗಬಹುದು. ಇದರಲ್ಲಿ ಹೆಚ್ಚಾಗಿ ಈ ಥರ ಬೆಟ್ಟಗಳಿದ್ದಾಗ ಅದರಲ್ಲಿ ಬ್ಯಾಂಬೂಸ್ ತುಂಬ ಬೆಳೆಸ್ತಾರೆ ಇವರು.
ಆಮೇಲೆ ಮನೆಗೆ ಬಂದು ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದನ್ನು ತಿನ್ ತಿನ್ನೋದಕ್ಕೆ ಶುರು ಮಾಡಿದೆ. ಇವತ್ತು ಸ್ಪಿಗ್ಯಾಟಿ ವಿತ್ ವೆಜಿಟೇಬಲ್ಸ್ ಮಾಡಿದ್ದೆ. ಇಂಡಿಯನ್ ಸ್ಟೈಲ್ ಟಚ್ ಇದೆ ಇದಕ್ಕೆ. ಇಲ್ಲಿ ಜಪಾನ್ನಲ್ಲಿ ನಾವು ವೆಜಿಟೇರಿಯನ್ಸ್ಗೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಜಪಾನ್ನಲ್ಲಿ ಯಾವುದೇ ಹೆಲ್ಪರ್ ಸಿಗಲ್ಲ, ಎಲ್ಲ ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ಆಮೇಲೆ ಎಲ್ಲ ಬಟ್ಟೆ ವಾಶ್ ಮಾಡಿ ಆಗಿತ್ತು. ಸೊ ಎಲ್ಲ ಹ್ಯಾಂಗರ್ಗೆ ಇದು ಮಾಡಿ ಆಚೆ ಒಣಗ್ಸೋಕ್ಕೆ ಹಾಕಿದೆ. ಇಲ್ಲೇನು ಅಂತಂದರೆ ಬಟ್ಟೆಗಳನ್ನ ಯಾವ ರೀತಿ ಬೇಕೋ ಆ ರೀತಿ ಹಾಕೋ ಹಾಗಿಲ್ಲ, ಎಲ್ಲ ಅಚ್ಚುಕಟ್ಟಾಗಿ ಒಂದು ಹ್ಯಾಂಗರ್ಗೆ ಸೇರಿಸಿ ಹಾಕಬೇಕು. ಸೆಲ್ಫ್ ಕೇರ್, ನಾವೆಲ್ಲೇ ಇರಲಿ ಹೇಗೆ ಇರಲಿ ನಮಗಾಗಿ ಒಂದು ಐದು ನಿಮಿಷ ಮೀಸಲಿಡಲೇಬೇಕು. ವಾರದಲ್ಲಿ ಎರಡು ಅಥವಾ ಮೂರು ಸತಿ ಆದರೂ ಕೂದಲಿಗೆ ಎಣ್ಣೆನ ಹಚ್ಚಬೇಕಾಗತ್ತೆ. ಮಸಾಜ್ ಮಾಡಿಕೊಂಡು ನೀಟಾಗಿ ನಮ್ಮನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಇನ್ನೂ ಒಂದು ಏನಂದರೆ ಜಪಾನ್ನಲ್ಲಿ ಕೋಲ್ಡ್ ವೆದರು ಮತ್ತು ಡ್ರೈ ಏರ್ ಇರೋದ್ರಿಂದ ತುಂಬಾ ಕೂದಲು ಉದುರೋಕೆ ಶುರುವಾಗುತ್ತೆ. ಸೊ ಹಾಗಾಗಿ ಇದು ಅವಶ್ಯಕತೆ ಆಗಿರುತ್ತೆ ಆಯಿಲ್ನ ಅಪ್ಲೈ ಮಾಡೋದು. ವಾರದಲ್ಲಿ ಎರಡು ಸತಿ ಆದರೂ ಮೂರು ಸತಿ ಆದರೂ ಅಪ್ಲೈ ಮಾಡಿಕೊಂಡು ಒಂದು ಒನ್ ಅವರ್ ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟೊತ್ತು ಬಿಟ್ಟು ವಾಶ್ ಮಾಡಿಕೊಂಡು ನೀಟಾಗಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಾನೀಗ almost seventy percent hair loss ಆಗಿದೆ, ಬಟ್ ರೀಗ್ರೋತ್ ಆಗ್ತಾಯಿದೆ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಹೇರ್ ಫಾಲ್ ಆಗ್ತಾನೂ ಇದೆ, ರೀಗ್ರೋತ್ ಆಗ್ತಾನೂ ಇದೆ. ಇಲ್ಲಿ ಲಾಸ್ಟ್ ವೀಕ್ ಕ್ಲೀನ್ ಮಾಡಿದ್ದೆ, ಬಟ್ ಆದರೂ ತುಂಬ ಧೂಳು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮತ್ತೆ ಕ್ಲೀನ್ ಮಾಡೋಣ ಅಂತ ತೆಗೆದಿಟ್ಕೊಂಡೆ.
ಆಮೇಲೆ ಹತ್ತು ಗಂಟೆ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತು. ಈ ಟೀನ ಮಾಡಿಕೊಂಡೆ. ಇದು ಕುಡಿದ್ರೆ ಏನೋ ರಿಫ್ರೆಶ್ ಅನಿಸುತ್ತೆ ಮೈಂಡ್ಗೆ. ಆಮೇಲೆ ಮತ್ತೆ ನನ್ನ ಕೆಲಸ ಶುರು ಮಾಡಿಕೊಂಡೆ. ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿರೋ ಪಾತ್ರೆಗಳೆಲ್ಲ ಇದ್ವು. ಸೊ ಹಾಗೆ ಅದೆಲ್ಲ ತೊಳ್ ತೊಳೆದ್ಬಿಟ್ಟು ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಶುರು ಮಾಡಿದೆ. ದಿನನಿತ್ಯದ ಕೆಲಸ ಎಂದೂ ಮುಗಿಯೋದೇ ಇಲ್ಲ. ಸೊ ನಾನು ಎಲ್ಲ ಪಾತ್ರೆ ಕ್ಲೀನ್ ಮಾಡಿಕೊಂಡು, ಇಲ್ಲಿ ಜಪಾನಲ್ಲಿ ಕಿಚನ್ ತುಂಬ ಚಿಕ್ಕದಾಗಿರುತ್ತೆ. So we have to maintain within that. ಮಗನ್ನ bus ಸ್ಟಾಪಿಂದ pickup ಮಾಡಿಕೊಂಡು ಬಂದೆ. ಇವತ್ತು ಯಾಕೋ ತುಂಬ ಆಟ ಆಡಬೇಕು ಅಂತ ಆಯಿತಾ. ಸೊ ಹಾಗಾಗಿ ಓಕೆ, ನಮ್ಮ ಮನೆ ಹಿಂದೆ ಇರೋ ಒಂದು ಪಾರ್ಕ್, ತುಂಬ ಚಳಿ ಇತ್ತು, ಆದ್ರೂ ಬಿಡಲಿಲ್ಲ, ಪ್ಲೀಸ್ ಅಮ್ಮ ಅಂತಿದ್ದ. ಹೋಗಿ ಸೊ ಆಟ ಆಡ್ವಿ ಸ್ವಲ್ಪ ಹೊತ್ತು. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಬೆಳಗ್ಗೆ ಬಟ್ಟೆ ಇದ್ವಲ್ಲ ಎಲ್ಲ ಒಣಗಿದ್ವು, ಸೋಫಾ ಮೇಲೆ ಹಾಕಿದ್ದೆ. ಸೊ ಎಲ್ಲ ಮಡ್ಚ್ಕೊಂಡು ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಶುರು ಮಾಡಿದೆ. ಮಗ ಸ್ಕೂಲಿಂದ ಬಂದಿದ್ನಲ್ವ, ಸೊ ಹಾಗಾಗಿ ಬ್ಯಾಗ್ನ ಚೆಕ್ ಮಾಡ್ತಾಯಿದ್ದೆ. ಎವ್ರಿ ಫ್ರೈಡೇ ಈ ಥರ ಒಂದು ಬುಕ್ನ ಕಳಿಸ್ತಾರೆ. ಒಂದು ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ಅವನೇ ತೊಗೊಂಡು ಪಿಕ್ ಮಾಡ್ಕೊಂಬರ್ತಾನೆ. ಅಲ್ಲಿ ಫ್ಲವರ್ಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಆ ಆ ಪ್ಲ್ಯಾಂಟಿಂದು ಮತ್ತು ಆ ಫ್ಲವರ್ಸಿನ ಬಗ್ಗೆನೇ ಆ ಬುಕ್ಕಲ್ಲೆಲ್ಲ ಇರುತ್ತೆ. ಇದು ಆ ಬುಕ್ಕು ಓದಿದ್ದೀನಿ ಅಂತ ಅದರಲ್ಲಿ ಸೈನ್ ಮಾಡಬೇಕು. ಸೊ ಹ್ಯಾಟ್ ಇದು ಅವ್ರ ಸ್ಕೂಲಲ್ಲೇ ಯೂಸ್ ಮಾಡ್ತಾರೆ. ಆಮೇಲೆ ಎವ್ರಿ ಫ್ರೈಡೇ ಏನಾದರೂ ವಾಶ್ ಮಾಡೋದು ಇತ್ತಂದರೆ ಎಲ್ಲ ಕಳಿಸ್ತಾರೆ. ಇವನ್ ಅಲ್ಲಿ ಸ್ಕೂಲಲ್ಲಿ ಒಂದು ಶೂಸ್, ಇಂಡೋರ್ ಶೂಸ್ ಅಂತ ಇಟ್ಟಿರ್ತಾರೆ. ಸೊ ಅದನ್ನು ಕಳಿಸಿರ್ತಾರೆ ವಾಶ್ ಮಾಡಿ ಪ್ರತಿ ವಾರ ಮತ್ತು ಮಂಡೇ ಕಳಿಸ್ಬಿಡ್ಬೇಕು. ಅವ್ನ ಸ್ಕೂಲ್ ಬ್ಯಾಗ್ ಕಂಪಲ್ಸರಿ ಕೊರಳಲ್ಲಿ ಹಾಕ್ಕೊಂಡೇ ಇರಬೇಕು, because ವಾಟರ್ನ ತಾವೇ ಪ್ರತಿನಿತ್ಯ ಕುಡಿಯಬೇಕು ಅಂತ. ಈ ಹೆಲ್ಮೆಟ್, ಇಲ್ಲಿ ಜಪಾನ್ನ ಮಕ್ಕಳಿಗೆ ಹೆಲ್ಮೆಟ್ ಕಂಪಲ್ಸರಿ, ಅದು ಚಳಿಗಾಲದಲ್ಲಿ. ಆಮೇಲೆ ಸ್ಕೂಲ್ ಬ್ಯಾಗ್ ಹೀಗೆ ಟ್ರೈನಪ್ ಮಾಡ್ತಾರೆ ಕಿಂಡರ್ ಗಾರ್ಡನ್ ಅವ್ರಿಗೆ.
ಆಮೇಲೆ ಇದರಲ್ಲಿ ನಾವು ಜಪಾನಲ್ಲಿ ಇರೋದ್ರಿಂದ ಡಿಸಾಸ್ಟರ್ ತುಂಬ ಆಗುತ್ತೆ ಅಂತ ಟ್ರ್ಯಾಕರ್ ಕೂಡ ಇಟ್ಟಿರ್ತೀವಿ ಅವನಿಗೆ. ಇದು ಅವರ ಸ್ಕೂಲ್ದು ಕ್ಯಾಲೆಂಡರ್, ಮೀನ್ಸ್ ಲೈಕ್ ಅವರು ಪ್ರೆಸೆಂಟ್ ಆದರೆ ತಾವೇ ಸ್ಟಿಕ್ಕರ್ಸ್ನ ಹಚ್ಕೊಳ್ಳೋಕ್ಕೆ ಅದೊಂದು ಇಂಟ್ರೆಸ್ಟಾಗಿ ಇರುತ್ತೆ ಅಂತ. ಆಮೇಲೆ ಇದ್ರ ಹಿಂದ್ಗಡೆ ಇವು ಪ್ರತಿ ಪ್ರತಿ ತಿಂಗಳಿಗೆ ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ಇವರು ವೇಟು ಮತ್ತು ಹೈಟ್ನ ಚೆಕ್ ಮಾಡ್ತಾ ಅಲ್ಲಿ ಹಾಕ್ತಾರೆ. ಆಮೇಲೆ ಎಷ್ಟು ದಿನ ಪ್ರೆಸೆಂಟ್ ಆಗಿದ್ದಾರೆ ಆ ಥರ ಎಲ್ಲ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇನ್ನೊಂದು ಬಂದುಬಿಟ್ಟು ಇದು ಡೈರಿ. ಈ ಡೈರಿಯಲ್ಲಿ ನಾವೇನಾದರೂ ಪೇರೆಂಟ್ಸ್ ಬರಿಬೇಕಾ ಆ ಥರ ಬರ್ದು ಕಳಿಸೋದು, ಅವ್ರದ್ದೇನಾದ್ರು ಇತ್ತಂದರೆ ಇದರಲ್ಲಿ ಬರೀತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.